ಸೀಗಿಕಾಯಿ, ಶಾಂಪೂ, ಕಡ್ಲಿ ಹಿಟ್ಟ ಮತ್ ಏನಾರ ಹಚ್ಚಿ ತಲಿ ತೊಳ್ಕೊಂತೀವಿ. ಈಗಂತೂ ಬಾಳ ನಮೂನಿ ನಮೂನಿ ಬಂದಾವ ಬಿಡಿ. ಎಷ್ಟೋ ಮಂದಿ ಬಾಳ ತೊಳ್ಕೊಳ್ಬೇಕಂತೇಳಿ ಚಟ್ಟಂಬೋಳ ಕುಂತಾವ. ಅದು ಹಚ್ಕೊಳ್ಳಾರ್ದು ಹಚ್ಕೊಂಡು ಒಳಗ ಹಂಗೂ ಆಗ್ಯಾವ. ಅಲ್ಲ, ತಲಿ ಹೊಲಸಾಯ್ತು ಅಂದ್ರ ಸಿಗಿಕಾಯಿನ ಶಾಂಪು ಹಚ್ಚಿ ತೊಳ್ಕೊಂತೀರಿ. ಬಟ್ಟಿ ಹೊಲಸಾದ್ರ ಬಟ್ಟೆ ಮಾಸಿದೊಡೆ ಮಡಿವಾಳಂಗಿಕ್ಕೋರು ಅಗಸ್ರವನಿಗೆ ಕೊಡ್ತೀವಿ, ಇಲ್ಲ ನಾವರೇ ಒಕ್ಕೊಂತೀವಿ. ಆದ್ರ ಮನಸ್ಸು ಹೊಲಸಾಯ್ತು ಅಂದ್ರ ನಿರ್ಮಾ ಪೌಡರ್ ಕುಡಿತೀರಿ. ನಿರ್ಮಾ ಪೌಡರ್ ಕುಡಿದ್ರೆ ಮನಸ್ಸು ಸ್ವಚ್ಛ ಆಗಲ್ಲ, ಹೊಟ್ಟೆ ಸ್ವಚ್ಛ ಆದ ಟಿಮ್ ಟಿಮ್ ಕೋತಿ. ಮನ ಮಾಸಿದಡೆ ನಮ್ಮ ಮನಸ್ಸು ಹೊಲಸಾಯ್ತಂದ್ರ ಏನ್ ಮಾಡೋದು? ಕೂಡಲ ಸಂಗನ ಶರಣರ ಅನುಭವ ಮಾಡುವುದು. ಈ ಭಾಗದ ಜನರ ಮನಸ್ಸು ಹೊಲಸಾದ.